ದೇವಿ ಶೆಟ್ಟಿ ಯಾರು ಅಂದ್ರೆ ಯಜಮಾನ ಸಿನಿಮಾ ನೋಡಿದ ಪ್ರತಿಯೊಬ್ಬರಿಗೂ ಗೊತ್ತಿರಲೇಬೇಕು ದೇವಿ ಶೆಟ್ಟಿ ಯಾರು ಅಂತ. ಹೌದು, ಅದೇ ನಮ್ಮ ಅನೂಪ್ ಸಿಂಗ್ ಠಾಕೂರ್. ಯಜಮಾನ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟ ಅನೂಪ್ ಸಿಂಗ್ ಸದ್ಯಕ್ಕೆ ಉದ್ಘರ್ಷ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಉದ್ಘರ್ಷ ಸಿನಿಮಾದ ಟ್ರೇಲರ್ ಕೂಡ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಂದಾನೇ ರಿಲೀಸ್ ಆಯಿತು. ಯಜಮಾನ ಸಿನಿಮಾದಲ್ಲಿ ವಿಲನ್ ಆಗಿ ನಟಿಸಿರೋ ಅನೂಪ್ ಸಿಂಗ್ ಠಾಕೂರ್ ರವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದ್ರೆ ಅತಿ ಹೆಚ್ಚು ಗೌರವ ಹಾಗೂ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಉದ್ಘರ್ಷ ಸಿನಿಮಾದ ಟ್ರೈಲರ್ ಬಿಡುಗಡೆಯ ಸಮಯದಲ್ಲಿಯೂ ಸಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ ಒಂದು ವಾಚನ ಸಹ ಗಿಫ್ಟ್ ಮಾಡಿದ್ರು. ಯಜಮಾನ ಸಿನಿಮಾದಲ್ಲಿ ದರ್ಶನ್ ಹಾಗೂ ದೇವಿ ಶೆಟ್ಟಿಯ ಕಾಂಬಿನೇಷನ್ ಸಖತ್ ಸೂಪರ್ ಆಗಿ ವರ್ಕೌಟ್ ಆಗಿತ್ತು. ಯಜಮಾನ ಸಿನಿಮಾ ಕೂಡ ಸೂಪರ್ ಹಿಟ್ ಆಯ್ತು. ಈ ದೇವಿ ಶೆಟ್ಟಿ ಮತ್ತೊಮ್ಮೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮುಂದೆ ತೊಡೆ ತಟ್ಟೆ ನಿಲ್ಲಲಿದ್ದಾರೆ. ಹೌದು, ಸಿನಿಮಾ ಯಾವುದು ಅಂತ ಗೊತ್ತಾ? ರಾಬರ್ಟ್. ಹೌದು, ರಾಬರ್ಟ್ ಸಿನಿಮಾದಲ್ಲಿ ಅನೂಪ್ ಸಿಂಗ್ ರವರು ಮತ್ತೆ ಡಿ ಬಾಸ್ಗೆ ವಿಲನ್ ಆಗಿ ನಟಿಸ್ತಿದ್ದಾರೆ. ಸದ್ಯಕ್ಕೆ ಸೂಪರ್ ಆಗಿ ವರ್ಕೌಟ್ ಮಾಡಿ ಬಾಡಿ ಬಿಲ್ಡ್ ಮಾಡಿರೋ ಅನೂಪ್ ಸಿಂಗ್ ಠಾಕೂರ್ ರಾಬರ್ಟ್ ಸಿನಿಮಾದ ಚಿತ್ರೀಕರಣಕ್ಕೆ ರೆಡಿ ಆಗ್ತಿದ್ದಾರೆ. ರಾಬರ್ಟ್ ಸಿನಿಮಾ ರಿಲೀಸ್ ಆಗುವಷ್ಟರಲ್ಲಿ ಡಿ ಬಾಸ್ ಅಭಿನಯದ ಕುರುಕ್ಷೇತ್ರ ಹಾಗೂ ಒಡೆಯ ಸಿನಿಮಾಗಳು ರಿಲೀಸ್ ಆಗಿರುತ್ತೆ. ರಾಬರ್ಟ್ ಸಿನಿಮಾದಲ್ಲಿ ದೇವಿ ಶೆಟ್ಟಿಯ ಕಾಂಬಿನೇಷನ್ ಸಖತ್ ಆಗಿ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಯಜಮಾನ ಸಿನಿಮಾದಲ್ಲಿಯೂ ಸಹ ದರ್ಶನ್ ಹಾಗೂ ದೇವಿ ಶೆಟ್ಟಿಯ ಕಾಂಬಿನೇಷನ್ ಸಖತ್ ಸೂಪರ್ ಆಗಿ ವರ್ಕೌಟ್ ಆಗಿದೆ. ಡಿ ಬಾಸ್ ಹಾಗೂ ದೇವಿ ಶೆಟ್ಟಿಯ ಕಾಂಬಿನೇಷನ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಪಕ್ಕ ದಚ್ಚು ಅಭಿಮಾನಿಯಾಗಿದ್ರೆ ಮಿಸ್ ಮಾಡದೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನಷ್ಟು ಡಿ ಬಾಸ್ ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ One Time Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.